ಸಭ್ಯತೆ ಉತ್ತಮ ವ್ಯಕ್ತಿತ್ವದ ಲಕ್ಷಣ, ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅಭಿಪ್ರಾಯ. ಸಭ್ಯತೆ ಎನ್ನುವುದು ಉತ್ತಮ ವ್ಯಕ್ತಿತ್ವದ ಲಕ್ಷಣ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಹಾಗೂ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಪಾಲ್ಗೊಂಡು ಭಜನೆಯನ್ನು ನಡೆಸಿಕೊಟ್ಟ ಅವರು, ಸಭ್ಯ ವರ್ತನೆಗಳ ಬೆಳವಣಿಗೆಗೆ ಅಗತ್ಯವಾದ ಮೌಲ್ಯಗಳು ಎಂಬ ವಿಷಯವಾಗಿ ಉಪನ್ಯಾಸವನ್ನ ನೀಡಿದರು. ಮಕ್ಕಳು ತಮ್ಮ ನಿತ್ಯ ಜೀವನದಲ್ಲಿ ಪ್ರಸನ್ನತೆ, ಉತ್ತಮ ಸಾಮಾಜಿಕ ಸಂಬಂಧಗಳು, ಶಾಂತಿ ಮತ್ತು ಅಹಿಂಸೆಯಂತಹ ಮೌಲ್ಯಗಳನ್ನು ರೂಢಿಸಿಕೊಂಡು ಸಭ್ಯಯುತ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬೇಕು ಅಂತ ಮಕ್ಕಳಿಗೆ ಕಿವಿ ಮಾತನ್ನ ಹೇಳಿದರು. ಈ ಶಿಬಿರದ ಪ್ರಯುಕ್ತ ಕುಮಾರಿ ವಿವಿಕ್ತ ಅವರಿಂದ ಗಣೇಶ ಭಜನೆ, ಓಂಕಾರ ದಿವ್ಯತ್ರಯ, ಪ್ರಣಾಮ್ ಪ್ರಾಣ ಮಂತ್ರ ಮತ್ತು ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರದ ಪಠಣ ನಡೆಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಮಕ್ಕಳಿಗೆ ಆಟಗಳನ್ನು ಸಂತೋಷ್ ಕುಮಾರ್ ಅವರು ಆಡಿಸಿದ್ರು. ತರಗತಿಯಲ್ಲಿ ಸುಧಾಮಣಿ, ಡಾಕ್ಟರ್ ಭೂಮಿಕಾ, ಹರ್ಷಿತಾ, ಯಶಸ್ವಿ, ಕೋಮಲಸಿರಿ, ವೈಷ್ಣವಿ, ಸಾಯಿ ಸಮರ್ಥ, ಶ್ರೇಯಸ್ಸು, ವಿನತಿ, ಭೀಮರಾವ್ ಮತ್ತು ಪ್ರಾಣಮ್ಯ, ನಮ್ರತಾ, ಜಶ್ವಿತ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಹಿರಿಯರು ಯಾರೇ ಬರಲಿ ಮನೆಗೆ, ಅವರನ್ನ ಪ್ರೀತಿಯಿಂದ ಸ್ವಾಗತಿಸಿ ಅವರಿಗೆ ಗೌರವವನ್ನ ತೋರಿಸ್ಬೇಕು. ಆಮೇಲೆ ಆಮೇಲೆ ಯಾ ಈಗ ಕೆಲವೊಮ್ಮೆ ತಪ್ಪುಗಳು ನಮ್ಮಿಂದ ಆಗಿರುತ್ತೆ ಅಥವಾ ಬೇರೆ ಆಗಿರುತ್ತೆ. ಕೆಲವೊಮ್ಮೆ ನಾವೇ ಸಹ ದಯವಿಟ್ಟು ಕ್ಷಮೆ ಇರ್ಲಿ, ನಾವೇ ಸೋಲ್ಬೇಕು, ತಪ್ಪಾಗಿದೆ, ಗೊತ್ತಿದ್ದೋ ಗೊತ್ತಿದ್ರು ತಪ್ಪಾಗಿದೆ ಅಂತ ನಾವು ಇನ್ನೊಬ್ಬರಲ್ಲಿ ದಯವಿಟ್ಟು ಕ್ಷಮಿಸಿ ಅಂತ ಆ ವಿನಮ್ರತೆಯಿಂದ ಕೇಳ್ಕೋಬೇಕು. ಇದು ಸಹ ಯಾವ ವರ್ತನೆ ಲಕ್ಷಣ ಹೇಳಿ? ಸಭ್ಯತೆ ಅಥವಾ ಸಭ್ಯ ವರ್ತನೆಯ ಲಕ್ಷಣ ಅಂತ ನಾವು ಹೇಳ್ಬೋದು ಅಲ್ವಾ? ಆಮೇಲೆ ಸಭ್ಯ ವರ್ತನೆಯ ಲಕ್ಷಣ ಇನ್ನೊಂದು ಯಾವುದು? ಏನಿರ್ಬೇಕು? ಸಮಯ ಸಮಯ ಪ್ರಜ್ಞೆ ಇರ್ಬೇಕು. ಏನಿರ್ಬೇಕು? ಹಾ, ಸಮಯ ಪ್ರಜ್ಞೆ ಅಂದ್ರೆ ಟೈಮ್ ಸೆನ್ಸ್ ಇರ್ಬೇಕು. ಸಮಯ ಪ್ರಜ್ಞೆ ಅಂತಂದ್ರೆ ಏನು?
ಟೈಮ್
ಕನ್ನಡ ಹೇಳ್ತೀನಿ, ಇಂಗ್ಲಿಷ್ ಹೇಳ್ತೀನಿ. ಸಮಯ ಪ್ರಜ್ಞೆ ಅಂತಂದ್ರೆ ಅರ್ಥ ಏನು ಅಂತ ಹೇಳ್ತೀನಿ ನಾನು.
ಅಂದ್ರೆ ನಾವು ಸಮಯದಲ್ಲಿ ಐದು ನಿಮಿಷನೇ ಬರ್ಬೇಕು.
ಸಮಯದಲ್ಲಿ ಐದು ನಿಮಿಷ ಮುಂದೆ ಬರ್ಬೇಕು.
ಹಾ, ಅಂದ್ರೆ ಹಾ, ಯಾವ ಟೈಮ್ ಅನ್ನ ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಆ ಟೈಮ್ ಕರೆಕ್ಟ್ ಆಗಿ ಮಾಡ್ಬೇಕು ಅಥವಾ ಹಾಜರಿರ್ಬೇಕು. ಹನ್ನೊಂದು ಗಂಟೆ ಅಥವಾ ಐದು ಗಂಟೆಗೆ ಭಜನೆ ಶಾರದಾಶ್ರಮದಲ್ಲಿ ಅಂದ್ರೆ ಐದು ಗಂಟೆಗೆ ನೀವು ಬಂದು ಹಾಜರಿರ್ಬೇಕು, ಅಥವಾ ಐದು ಗಂಟೆಗೆ ಐದು ಮುಂಚೆ ಒಂದು ಐದು ನಿಮಿಷ ಮುಂಚೆ ಬಂದು ನಾವು ಹಾಜರಿದ್ದು ಆ ಕಾರ್ಯಕ್ರಮವನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ಇದು ಸಮಯ ಪ್ರಜ್ಞೆ ಅಂತ ನಾವು ಹೇಳ್ಬೋದು. ಇವೆಲ್ಲ ಅಂಶಗಳು ಚಿಕ್ಕ ಚಿಕ್ಕ ಅನ್ಸುತ್ತೆ ನಿಮ್ಗೆ, ಬಹಳ ಕಷ್ಟ ಪಾಲನೆ ಮಾಡೋದು ಅಲ್ವಾ? ಇಲ್ಲಿ ಎಷ್ಟೋ ಜನ ಬಂದ್ರು, ಎಷ್ಟು ಗಂಟೆಗೆ ಬಂದ್ರು? ಹನ್ನೊಂದು ಕಾಲಕ್ಕೆ ಬಂದ್ರು, ಹನ್ನೊಂದು ಹತ್ತು ಐದು ಆಗಿತ್ತು ಅಲ್ವಾ? ಟೈಮ್ ಸೆನ್ಸ್ ಇರ್ಬೇಕು ಅಲ್ವಾ? ಅದು ಬಹಳ ಮುಖ್ಯ. ಹ್ಮ್?
ಆಮೇಲೆ ನೋಡಿ, ನಾವು ಬಹಳ ಅದೇ ರೀತಿಯಲ್ಲಿ ಮನೆಗೆ ಬಂದಂತ ಹಿರಿಯರನ್ನ ಅವರನ್ನ ಪ್ರೀತಿಯಿಂದ ಸ್ವಾಗತ ಮಾಡಿ ಅವರಿಗೆ ಎದ್ದು ನಿಂತ್ಕೊಂಡು ಗೌರವ ಸೂಚಿಸಬೇಕು. ಇದು ಸಹ ಯಾವ ಯಾವ ವರ್ತನೆ ಲಕ್ಷಣ? ಸಭ್ಯ ವರ್ತನೆಯ ಹೇಳಿ, ಸಭ್ಯ ವರ್ತನೆಯ ಲಕ್ಷಣ ಅಂತ ಹೇಳ್ಬೋದು. ಆಮೇಲೆ ಬೇರೆ ಬೇರೆಯವರನ್ನ ನೀವು ವಿನಂತಿಸುವ ಸಂದರ್ಭದಲ್ಲಿ ದಯವಿಟ್ಟು ಎಂದು ಸೇರಿಸ್ಬೇಕು ಅಲ್ವಾ? ದಯವಿಟ್ಟು ಅಂತ ನೀವು ಸೇರಿಸ್ತೀರಾ. ಆಮೇಲೆ ಹಿರಿಯರನ್ನ ಸ್ವಾಗತಿಸಿ ಎದುರುಗೊಳ್ಳುವಾಗ ಅಂತ ನೀವು ಎದ್ದು ನಿಂತು ಗೌರವನ ಸೂಚಿಸ್ತೀರಾ ಅಲ್ವಾ? ಯಾರೇ ದೊಡ್ಡವರು ಬರ್ಲಿ, ನೀವು ಅವ್ರ ಅವರಿಗೆ ಎದ್ದು ನಿಂತ್ಕೊಂಡು ಗೌರವನ ಸೂಚಿಸ್ತೀರಾ. ಇದು ಸಹ ಸಭ್ಯ ವರ್ತನೆಯ ಲಕ್ಷಣ ಅಂತ ನಾವು ಹೇಳ್ಬೋದು. ಆಮೇಲೆ ಸಭ್ಯ ವರ್ತನೆಯ ಲಕ್ಷಣ ಅಂತಂದ್ರೆ ಟೈಮ್ ಸೆನ್ಸ್ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು. ಈಗ ನಾವು ಹನ್ನೊಂದು ಗಂಟೆ ಅಂತ ಹಾಕಿರ್ತೀವಿ ಪ್ರತಿ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಶಾರದಾಶ್ರಮದಲ್ಲಿ ಇರುತ್ತೆ ಅಂತ ಒಂದು ಮೆಸೇಜ್ ಹಾಕಿರ್ತೀವಿ ಅಲ್ವಾ? ಹನ್ನೊಂದು ಗಂಟೆ ಅಂದ್ರೆ ಹನ್ನೊಂದುವರೆಗೆ ಹೋಗೋದು ಅಂತ ಅಲ್ಲ.
ಜಗದಂಬಾ ಜೈ ಜೈ ಮಾ ಜಗದಂಬಾ ಜೈ ಜೈ ಮಾ ಜಗದಂಬಾ ಜೈ ಮಾ ಜಗದಂಬಾ ಜೈ ಜೈ ಮಾ ಶಾರದಾಂಬಾ ಜೈ ಜೈ ಮಾ ಶಾರದಾಂಬಾ ಜೈ ಜೈ ಮಾ ಶಾರದಾಂಬಾ ಜೈ ಮಾ ಶಾರದಾಂಬಾ ಜೈ ಜೈ ಮಾ ಜಗದಂಬಾ ಜೈ ಮಾ ಜಗದಂಬಾ ಜೈ ಜೈ ಮಾ ಶಾರದಾಂಬಾ ಜೈ ಜೈ ಮಾ ಶಾರದಾಂಬಾ ಭವತಾರಿಣಿಯೇ ಜಯ ಮಾತೆ ರಿಣಿಯೇ ಜಯ ಮಾತೆ ಭವತಾರಿಣಿಯೇ ಜಯ ಮಾತೆ ಭವತಾರಿಣಿಯೇ ಜಯ ಮಾತೆ ಭಗವತಿ ಪಾದಕ್ಕೆ ವಂದಿಸುತ್ತಾ ಭಗವತಿ ಪಾದಕ್ಕೆ ವಂದಿಸುತ್ತಾ ಭವತಾರಿಣಿಯೇ ಜಯ ಮಾತೆ ಭವತಾ.
ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಓಂ ನಮಃ ಶ್ರೀ ವಿವೇಕಾನಂದ ಸೂರಯೇ ಸಚ್ಚಿತ್ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.